Almost ready Chikku, just 2 minutes.
ಮಾಧವಣ್ಣ, ಯಾಕೆ ಈ ಬಟ್ಟೆ ಹಾಕೊಂಡಿದ್ಯಾ?
ಯಾಕೋ ಚಿಕ್ಕು, ಶರ್ಟ್ ಚೆನ್ನಾಗಿಲ್ವಾ? ಪಟ್ಟಂತ ಬೇರೆ ಹಾಕೊಂಡ್ಬಿಡ್ಲಾ?
ಶರ್ಟ್.
ಗಿರಿಜಕ್ಕ, ಹಣ್ಣು ತಗೊಳ್ಳೋದಿಲ್ವಾ? ಸರಿ, ಏನು ಅನ್ಕೋಬೇಡಿ. ನಮ್ ಚಂದ್ರಣ್ಣ ಅಷ್ಟು ಪ್ರೀತಿಯಿಂದ ಮದ್ವೆ ಕರೆದಿದ್ದಾರೆ. ನಾನು ಈಗಲೇ ಹೋಗಿ ನನ್ನ ಹೆಂಡತಿಗೆ ಹೇಳ್ಬೇಕು, ಹಾಗೆ ನಮ್ಮವ್ರಿಗೆಲ್ಲ ಕೂಡ ವಿಷಯ ತಿಳಿಸ್ಬೇಕು. ಬರ್ಲಾ?
ಇವ್ರು ಏನಂತ ಅನ್ಕೊಂಡಿದ್ದಾರೆ? ನನಗಿಂತ ಆ ಹೆಸರು ಗೊತ್ತಿಲ್ದಿರೋ ಮಲ್ಲಿಕಾರ್ಜುನ ಏನೋ ಜಾಸ್ತಿ ಆಗೋದ್ನ? ಇವ್ರು ಬರ್ತಾರೆ, ಪತ್ರಿಕೆ ಕೊಡ್ತಾರೆ ಅಂತ ಕಾಯ್ತಾ ಇದ್ನಲ್ಲ, ನನಗ್ ಬುದ್ಧಿ ಇಲ್ಲ. ಏನ್ ಮಾಡೋದು, ಎಲ್ಲ ನನ್ನ ಹಣೆ ಬರ.
ಅತ್ತೆ,
ಅವ್ರು ಮಲ್ಲಿಕಾರ್ಜುನ್ಗಾದ್ರೂ ಇನ್ವಿಟೇಷನ್ ಕೊಡ್ಲಿ, ಕೃಷ್ಣಾರ್ಜುನ್ಗಾದ್ರೂ ಇನ್ವಿಟೇಷನ್ ಕೊಡ್ಲಿ, ನನ್ಗೇನಾಗ್ಬೇಕಾಗಿದೆ? ನನಗ್ ಮಾಡೋದಕ್ಕೆ ಅಡ್ಗೆ ಮನೆಯಲ್ಲಿ ತುಂಬಾ ಕೆಲ್ಸ ಇದೆ, ನಾನು ಅಡ್ಗೆ ಮಾಡ್ತೀನಿ. ಏನೋ ತಂಗಿ ಅನ್ನೋ ಮಮಕಾರ ಬೇಡ, ಆದ್ರೆ ಎದುರುಗಡೆ ಮನೆಯವರು ಅಂತಾದ್ರೂ ಒಂದಿನ ಕೊಡ್ತಾರೆ ಅಂತ ಅನ್ಕೊಂಡಿದ್ದೆ, ಅದು ಆಗ್ಲಿಲ್ಲ ಮೀನಾ. ಹೌದು, ನಾನ್ಯಾಕೆ ಅವ್ರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊತಾ ಇದ್ದೀನಿ?
ಅತ್ತೆ
ಏನು ಇವಾಗ ನಿಂದೇನು, ನಾನು ಬೇಜಾರ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅಂತನಾ?
ಹಾಗಲ್ಲ ಅತ್ತೆ.
ಮತ್ತದೇನು ಬೇಕು ಅಂತ ಒದ್ದಾಡ್ತಿದ್ಯಲ್ಲ, ಏನಂತ ಹೇಳೆ.
ಏನಿಲ್ಲ ಅತ್ತೆ, ಅವ್ರ ಆತರ ಮಾತಾಡಿದ್ಕೆ ನೀವು ಕೋಪ ಮಾಡ್ಕೋಬೇಡಿ.
ಓಹೋ, ಬಂದ್ಬಿಟ್ಲು ದೊಡ್ಡದಾಗಿ ಅತ್ತೆಗೆ ಬುದ್ಧಿ ಹೇಳಕ್ಕೆ. ಇಷ್ಟಕ್ಕೂ ನಾನ್ ಯಾಕೆ ಕೋಪ ಮಾಡ್ಕೋಬೇಕು? ನನ್ಗೇನು ಅವ್ರು ನನ್ನ ಕರಿಬೇಕು, ನಾನು ಹೋಗಿ ಅವ್ರ ಮನೇಲಿ ಅಮ್ಮಗೆಲ್ಲ ಶಾಸ್ತ್ರ ಮಾಡ್ಬೇಕು, ಅದು ಇದು ಅನ್ನೋ ಆಸೆ ಎಲ್ಲ ಏನಿಲ್ಲ. ಇಷ್ಟಕ್ಕೂ ನನ್ ಗಂಡ ನನ್ ಮನೇಲಿ ನನ್ನ ರಾಣಿ ತರ ನೋಡ್ಕೋತಾ ಇದ್ದಾನೆ, ಅದೆಲ್ಲ ಬಿಟ್ಬಿಟ್ಟು ನಾನ್ ಯಾಕೆ ಬೇರೆಯವ್ರ ಮನೆ ಫಂಕ್ಷನ್ ಬಗ್ಗೆ ಕನಸ್ ಕಾಣ್ಬೇಕು? ಆ ತರ ಆಸೆ ಎಲ್ಲ ನನ್ಗೇನಿಲ್ಲ. ನನ್ಗೇನ್ ಕೋಪನೂ ಬಂದಿಲ್ಲ. ನನ್ಗೇನ್ ಕೋಪ ಬಂದಿದ್ಯಾ? ಇಲ್ಲ ತಾನೆ?
ಅಯ್ಯೋ ಇಲ್ಲ ಅತ್ತೆ. ಅಚ್ಚು, ಇದನ್ನ ಯಾರಾದ್ರೂ ಕೋಪ ಅಂತಾರ?
ಬಾ ದಾರಿಗೆ.
ಅಬ್ಬಾ, ಇಷ್ಟ ಅತ್ತೆನ ಶಾಂತ ಮೂರ್ತಿ ಅನ್ಕೊಂಡಿದ್ದೆ, ಈಗ್ಲೇ ಗೊತ್ತಾಗಿದ್ದು ಕೋಪ ಬಂದ್ರೆ ತಾಂಡವ ನೃತ್ಯ ಆಡ್ತಾರೆ ಅಂತ.
ಅಮ್ಮ ಅಮ್ಮ ಅಮ್ಮ, ಎಲ್ಲೋಗಿದ್ಯಮ್ಮ ನೀನು? ನನ್ನೊಂದು ಟಾಪ್ ಟೈಟ್ ಆಗಿ ಹೋಗಿದೆ, ಒಂದ್ ಹೊಲಿಗೆ ಬಿಚ್ಕೊಡ್ತೀಯಾ? ನಾನು ಇವತ್ತು ಇದೇ ಹಾಕೋಬೇಕು ಅಂತಿದ್ದೀನಿ, ಬಿಚ್ಕೊಡಮ್ಮ ಪ್ಲೀಸ್.
ಏಯ್, ನೀನ್ ನನ್ನ ಏನಂತ ಅನ್ಕೊಂಡಿದ್ಯೆ? ಹಾ, ಮೂರ್ ಹೊತ್ತು ಹಾಕೊಂಡ್ ಚೆನ್ನಾಗ್ ತಿಂತಾ ಇರ್ತೀಯ, ಆಮೇಲೆ ಕುತ್ಕೊಂಡು ಮೊಬೈಲ್ ಫೋನ್ ಹಿಡ್ಕೊಂಡು ಅದೆಂತದ್ದು ರೀಲ್ಸ್ ಪಾಲ್ಸ್ ಅಂತ ನೋಡ್ಕೊಂಡು ಕುತ್ಕೊಳ್ಳೋದು, ಆಮೇಲೆ ಆಮೇಲೆ ನಿನ್ ಟಾಪ್ ಟೈಟ್ ಆಯ್ತು ನಂಗೆ ಅಂತ ಬರ್ತೀಯಲ್ಲ, ಮನೆ ಇಲ್ಲ ಅನ್ಕೊಂಡಿದ್ಯಾ?
ಅಮ್ಮ, ನಾನಿವಾಗ ಏನ್ ಕೇಳ್ಬಾರ್ದು ಕೇಳ್ಬಿಟ್ಟೆ ಅಂತ ಇಷ್ಟು ಸಿಟ್ ಮಾಡ್ಕೊಳ್ತಿದ್ಯಾ? ಏನಾಗಿದೆ ನಿಂಗೆ?
ನನಗ ಏನಾಗಿದೆ? ಏನಾಗಿದೆ ನನ್ಗೆ? ನಿಂತಿಲ್ವಾ? ಒಳ್ಳೆ ಗುಂಡ್ಕಲ್ ನಿಂತ ಹಾಗೆ ನಿಂತಿದ್ದೀನಿ ಅಲ್ಲ. ಈ ಮನೇಲಿ ನನ್ಗೇನ್ ಬೇರೆ ಕೆಲ್ಸ ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ ನೀವೆಲ್ಲರೂ?
ಅಯ್ಯೋ ಅತ್ತೆ, ಹೋಗ್ಲಿ ಬಿಡಿ. ರಕ್ಷಾ, ಆ ಡ್ರೆಸ್ ಕೊಡು, ನಾನೇ ಕೊಡ್ತೀನಿ.
ಇವಳೊಬ್ಳು ಮನೇಲಿ ಎಲ್ಲದಕ್ಕೂ ಬಂದ್ಬಿಡ್ತಾಳೆ ಮೂಗ್ ತೋರಿಸ್ಕೊಂಡು. ನೀನ್ ಸ್ವಲ್ಪ ಸುಮ್ನೆ ನಿಂತ್ಕೊಂತ್ಯಾ? ಅವಳ ಕೆಲ್ಸ ಅವಳು ಮಾಡ್ಕೊಳ್ಳಿ.
ಏನೇ ನಿನ್ ಬಟ್ಟೆ ಹೊಲಿಗೆ ನಿಂಗೆ ಹಾಕೊಳ್ಳೋ ಗೊತ್ತಾಗೋದಿಲ್ವಾ? ಮೀನಾ, ನೀನೇನಾದ್ರೂ ಅವಳಿಗೆ ಸಹಾಯ ಮಾಡಕ್ ಹೋದ್ರೆ ನಿನಗ್ ನಾಲ್ಕು ತಟ್ಟು ಬಿಡ್ತೀನಿ ಅಷ್ಟೇ. ಅಲ್ಲ, ನೀವೆಲ್ಲ ನನ್ನನ್ನ ಈ ಮನೇಲಿ ಏನಂತ ಅನ್ಕೊಂಡಿದ್ದೀರಾ? ನನಗೇನ್ ಮಿಷನ್ ಅನ್ಕೊಂಡ್ಬಿಟ್ಟಿದ್ದೀರಾ? ಒಬ್ಳು ಬರ್ತಾಳೆ, ಅಮ್ಮ ಕಾಫಿ ಅಂತಾಳೆ, ಕಾಫಿ ತಗೊಂಡು ಓಡೋಗ್ಬೇಕು. ಇನ್ನೊಬ್ಳು ಬಂದು ಅತ್ತೆ ಊಟ ಅಂದ್ರೆ ಅವ್ಳಿಗೆ ಊಟ ಕೊಡ್ಬೇಕು. ಇನ್ನೊಬ್ಬ ಅಲ್ಲಿ
ಸಾಕಮ್ಮ, ಹೊಲ್ಗೆನ ನಾನೇ ಬಿಚ್ಕೋತೀನಿ, ನೀನೇನು ಮಾಡ್ಬೇಡ.
ಹಂಗ್ ಬಾದ ನಿಂದೇನು?
ಏನಿಲ್ಲತ್ತೆ.
ಹಾ ಹೋಗು.
ಗಿರ್ಜಾ, ಗಿರ್ಜಾ, ಎಲ್ಲಿ ಕಾಣ್ತಾ ಇಲ್ವಲ್ಲ? ಗಿರ್ಜಾ, ಗಿರ್ಜಾ, ನಂದ ನೀಲಿ ಶರ್ಟ್ ಎಲ್ಲಿ ಒಗದ ಮೇಲೆ ಇಸ್ತ್ರಿ ಮಾಡಿ ಇಲ್ಲಿ ಇಡ್ಬೇಕು ಅಂತ ಹೇಳಿದೀನಿ ತಾನೆ, ಕಾಣ್ತಾ ಇಲ್ವಲ್ಲ?
ಅಲ್ಲ ರೀ, ನೀವ್ ನನ್ನ ಮದ್ವೆ ಆಗಿರೋದು ಯಾವ್ದಕ್ಕೆ? ನಿಮ್ ಶರ್ಟ್ ಒಗ್ದು ಇಸ್ತ್ರಿ ಮಾಡಿ ಅದನ್ನ ಬೀರುಲ್ ಎತ್ತಿರೋದಕ್ಕ? ಚಿಕ್ಕ ಚಿಕ್ಕ ಮಕ್ಳು, ಚಿಕ್ಕ ಚಿಕ್ಕ ಮಕ್ಳು ಅವ್ರ ಬಟ್ಟೆ ಅವ್ರು ನೋಡ್ಕೋತಾರಲ್ಲ ರೀ. ಅಂತದ್ರಲ್ಲಿ ನೀವ್ ಇಷ್ಟು ದೊಡ್ಡವರಾಗಿದ್ದೀರಾ, ನಿಮ್ ಬಟ್ಟೆ ನೀವು ಮಡ್ಚಿಟ್ಕೊಳ್ಳೋದಕ್ಕೆ ಆಗೋದಿಲ್ವಾ? ಇಷ್ಟಕ್ಕೂ ನೀವ್ ನನ್ನ ಏನಂತ ಅನ್ಕೊಂಡಿದ್ದೀರಾ? ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸ, ಅಡಿಗೆ ಮನೆ ಕೆಲಸ ಮಾಡಿ ಮಕ್ಳ ಕೆಲಸ ನೋಡೋದಲ್ದೆ ನೀವ್ ಬೇರೆ ನಂದು ಅದೆಲ್ಲಿ ಇದೆಲ್ಲಿ ಅಂತ ಕೇಳ್ತಿರ್ತೀರಾ. ಆಗಲ್ಲ ರೀ, ಆಗಲ್ಲ. ಇನ್ಮೇಲೆ ನಿಮ್ ಬಟ್ಟೆನ ನೀವೇ ಎತ್ತಿಟ್ಕೋಬೇಕು, ನಿಮ್ ಬಟ್ಟೆನ ನೀವೇ ಮಡ್ಚ್ಕೋಬೇಕು, ನೀವೇ ಇಸ್ತ್ರಿ ಮಾಡ್ಬೇಕು ಅಷ್ಟೇ.
ಆಯ್ತು ಗಿರ್ಜಾ, ಅದಕ್ಕೆ ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೋತಾ ಇದೀಯಾ?
ಇದೇನಿದು ಇದೇನಿದು? ನಿಮ್ಮ ಬಿಳಿ ಎಲ್ಲ ಕಣ್ ಮುಂದೆನೆ ಇದ್ರು ನಿಮ್ ಕಣ್ಣಿಗೆ ಏನು ಕಾಣೋದಿಲ್ವಾ? ಮಾತ್ ಮಾತ್ಕು ಗಿರ್ಜಾ ಅದೆಲ್ಲಿ, ಗಿರ್ಜಾ ಇದೆಲ್ಲಿ, ಇದೇ ಆಗೋಯ್ತು. ನೋಡಿ, ಇದೇ ಕೊನೆ. ಇನ್ನೊಂದ್ಸಲ ನಿಮ್ ಶರ್ಟ್ ನ ನೀವೇ ಹುಡ್ಕೋಬೇಕು. ಮಾತ್ ಮಾತ್ಕು ನನ್ನ ಕರೆಯಂಗಿಲ್ಲ, ಅರ್ಥ ಆಯ್ತಾ? ಸರಿ ಸರಿ, ಹೊತ್ತಾಯ್ತು. ಮಾಧವನ್ನ ಹುಡುಗಿ ನೋಡಕ್ ಹೋಗ್ಬೇಕು, ರೆಡಿ ಆಗಿ. ಏನ್ ಮುಖ ನೋಡ್ತಾ ಇದೀರಾ? ತಗೊಳ್ಳಿ ನಿಮ್ ಬಿಳಿ ಶರ್ಟ್, ರೆಡಿ ಆಗಿ. ತಾಂಬೂಲ ರೆಡಿ ಆಗಿದೆಯೋ ಇಲ್ವೋ ಅದನ್ನ ಹೋಗಿ ನಾನೇ ನೋಡ್ಬೇಕು.
ಬಿಗ್ ಬ್ರೋ ರೆಡಿನಾ?
Almost ready Chikku, just 2 minutes.
ಮಾಧವಣ್ಣ, ಯಾಕೆ ಈ ಬಟ್ಟೆ ಹಾಕೊಂಡಿದ್ಯಾ?
ಯಾಕೋ ಚಿಕ್ಕು, ಶರ್ಟ್ ಚೆನ್ನಾಗಿಲ್ವಾ? ಪಟ್ಟಂತ ಬೇರೆದ್ ಹಾಕೊಂಡ್ಬಿಡ್ಲಾ?
ಶರ್ಟ್ ನಿನ್ ಗೆಟಪ್ಪೇ ಸರಿ ಇಲ್ಲ.
ಓ, ಈ ಬಟನ್ ಹಾಕೋಬೇಕಿತ್ತಲ್ಲ.
ಮಾಧವಣ್ಣ, ಒಳ್ಳೆ ಕತ್ತಿಸ್ಕೋ ತರ ಫಸ್ಟ್ ಬಟನ್ ಹಾಕೊಂಡು ಈ ತರ ಇನ್ಶರ್ಟ್ ಮಾಡ್ಕೊಂಡು ಫಸ್ಟ್ ರ್ಯಾಂಕ್ ರಾಜು ತರ ಹೋದ್ರೆ ನಿನ್ನ ಫಸ್ಟ್ ಶಾಟ್ ಅಲ್ಲೇ ಅವಳು ರಿಜೆಕ್ಟ್ ಮಾಡ್ಬಿಡ್ತಾಳೆ, ಮೂಸು ನೋಡಲ್ಲ ಅಂತ.
ಮತ್ತೇನ್ ಮಾಡ್ಲಿ? ಜುಬ್ಬ ಹಾಕೊಳ್ಳ?
ಇವತ್ತು ನಿನ್ ಪರ್ಸನಲ್ ಡಿಸೈನರ್ ನಾನು. ಆ ಹುಡುಗಿಗೆ ಹೆಂಗ್ ಇಷ್ಟ ಆಗುತ್ತೆ, ಟ್ರೆಂಡ್ಗೆ ಹೆಂಗ್ ತಕ್ಕಂತೆ ಇರಬೇಕು ಅಂತ ನಾನ್ ರೆಡಿ ಮಾಡ್ತೀನಿ. ಆ ಹುಡುಗಿ ನಿನ್ನ ಓಕೆ ಮಾಡಿ, ಮದ್ವೆಗೆ ಓಕೆ ಮಾಡಿ, ಫಸ್ಟ್ ನೈಟ್ಗೆ ಓಕೆ ಮಾಡ್ಬಿಡ್ಬೇಕು.
ಚಿಕ್ಕು, ಏನೋ ಮಾಡ್ತಿದ್ಯಾ?
ಬಾ, ನಾನ್ ರೆಡಿ ಮಾಡ್ತೀನಿ ಬಾ.
ಮಾಧವ ಎಲ್ಲಿ? ಮಾಧವ, ಹೆಣ್ಣಿನ ಕಡೆಯವರು ಕಾಯ್ತಾ ಇರ್ತಾರೆ, ಬೇಗ ಹೋಗ್ಬೇಕು ತಾನೆ.
ಹಾ ಅಪ್ಪ ಅಮ್ಮ, ಹೆಂಗೆ ಬ್ರ್ಯಾಂಡ್ ನ್ಯೂ ಗಂಡು? ಕೋತಿ ಒಂದ್ ಫೋಟೋ ತೆಗಿಯ.
ಫೋಟೋ ತೆಗಿಯಕ್ ನೀನ್ ನನಗೆ ಹೇಳ್ಬೇಕಾ? ಅದು ಈ ಗ್ರೇಟ್ ರಕ್ಷಂಗೆ ಪೋಸ್ ಕೊಡು.
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ಒಂದು ಮಿಸ್ಸಿಂಗು. ಹಾ ಇವಾಗ ನೋಡು, ಯೋ ಯೋ ಹನಿ ಮುನಿ ಸಿಂಗ್.
ಸೂಪರ್ ಆಗಿ ಕಾಣ್ತಿದ್ದೀರಾ.
ಏಯ್, ಏನೋ ಈ ಬಟ್ಟೆ ಹಾಕೊಂಡಿದ್ಯಾ? ನೀನ್ ಯಾವ ಬಟ್ಟೆ ಹಾಕೊಳ್ಳೋನಲ್ಲ. ಯಾರು ನೀನ್ ರೆಡಿ ಮಾಡಿದ್ದು?
ಅಪ್ಪ, ಅದು
ನಾನೇ ಅಪ್ಪ. ನೋಡಿ ಮಾಧವಣ್ಣ ಹೆಂಗಿದ್ದಾನೆ, full trending clothes, trending style, trending gadgets ಎಲ್ಲ ನಂದೇ ಚಾಯ್ಸ್.
ಕತ್ತೆ ಬಡವಂತಂದು ನಿನ್ ವೇಷ ಎಲ್ಲ ಮಾಧವಂಗ ಹಾಕಕ್ ಬರ್ಬೇಡ. ಮಾಧವ, ನಿನಗ್ ಬುದ್ಧಿ ಬೇಡ, ಹೋಗು ಮಾಮೂಲಿ ತರ ಬಟ್ಟೆ ಹಾಕೊಂಬ. ಮೊದ್ಲೇ ಲೇಟ್ ಆಗ್ತಾ ಇದೆ, ಇದ್ರಲ್ಲಿ ನಿನ್ ಕಪಿಚೇಷ್ಟೆ ಬೇರೆ.
ಅಲ್ಲಪ್ಪ.
ವಲ್ಲಭ,
ಟೈಮ್ ಬೇರೆ ಮೀರ್ ಹೋಗ್ತಾ ಇದೆ.
ಅಜ್ಜಿ.
ಯಾಕೋ ನಿನ್ ಮುಖ ಒಂಥರ ಆಗಿದೆಯಲ್ಲ? ಎರಡೇ ದಿನದಲ್ಲಿ ಮದುವೆ ಮಾಡ್ಕೊಂಡು ನಮ್ಮನ್ನೆಲ್ಲ ಬಿಟ್ಟು ಹೋಗ್ತೀಯಾ ಅಂತ ಬೇಜಾರಾ? ಆಗ್ಲೇ ನಿಮ್ ಚಿಕ್ಕಮ್ಮ ರಾಜೀವನಿಗೆ ಫೋನ್ ಮಾಡುವಂತ ಎಷ್ಟ್ ಸಲ ಹೇಳಿದ್ರು, ಯಾಕೆ ಮಾಡ್ಲಿಲ್ಲ?
ಹೋಗಜ್ಜಿ, ನೀನು ಅವ್ರ ಹಾಗೆ ಮಾತಾಡ್ಬೇಡ, ನಂಗ್ ಮೊದ್ಲೇ ಮನ್ಸ್ ಸರಿ ಇಲ್ಲ.
ಪುಟ್ಟಿ, ನಾನೇನೋ ಒಂದ್ ಕೇಳ್ತೀನಿ, ನಿಜ ಹೇಳ್ತೀಯಾ?
ಏನಜ್ಜಿ?
ನಾನ್ ನಿನ್ನನ್ನ ಗಮನಿಸ್ತಾನೇ ಇದ್ದೀನಿ. ಈ ಮದ್ವೆ ನಿಶ್ಚಯ ಆದಾಗಿಂದ ಬೇಜಾರಲ್ಲೇ ಇದೀಯಾ? ಯಾಕೆ ಅಂತ ಕೇಳಿದ್ರೆ ನಾನು ಇನ್ನೂ ಓದ್ಬೇಕು ಅಂತೀಯಾ? ನಿಜ ಹೇಳಮ್ಮೋ, ನೀನ್ ಯಾರನ್ನೋ ಪ್ರೀತಿಸ್ತಿದೀಯಲ್ಲ, ಅದಕ್ಕೆ ಈ ಮದ್ವೆ ಬೇಡ ಅಂತಿದೀಯ ತಾನೆ?
ಅಜ್ಜಿ,
ನನಗೆ ಹೇಗ್ ಗೊತ್ತಾಯ್ತು ಅಂತನಾ? ನಾನ್ ನಿನ್ ವಯಸ್ಸು ದಾಟ್ಕೊಂಡೇ ಬಂದಿದ್ದೆ ಕಣೆ. ನಿನ್ ಒದ್ದಾಟ ನನಗ್ ಗೊತ್ತಾಗುತ್ತೆ. ಹಾಗಂತ ನಿನ್ ಪ್ರೀತಿ ಬಗ್ಗೆ ಮನೇಲಿ ಯಾರಿಗಾದ್ರೂ ಹೇಳಿದ್ರೆ ಸಿಗದಾಕ್ಬಿಡ್ತಾರೆ. ಅದಕ್ಕೆ ನೀನ್ ಬೇರೆ ಯಾರನ್ನೂ ನಂಬಕ್ ಹೋಗ್ಬೇಡ. ಇದೀನಿ ನಿನ್ ಜೊತೆ. ಆ ಹುಡ್ಗ ಯಾರು ಅಂತ ಹೇಳು. ನಾನು ನಿಮ್ಮಿಬ್ಬರನ್ನ ಹೇಗಾದ್ರೂ ಮಾಡಿ ಒಂದು ಮಾಡ್ಬಿಡ್ತೀನಿ. ಹೇಳಮ್ಮೋ, ಯಾರವನು? ನೀನ್ ಹೇಳಲಿಲ್ಲ ಅಂದ್ರೆ ಅವನ್ ಯಾರು ಅಂತ ನನಗ್ ಗೊತ್ತಾಗಲ್ವಾ?
ಅಜ್ಜಿಗೆ ಸಿದ್ದು ಬಗ್ಗೆ ಹೇಗೆ ಗೊತ್ತು?
ಅಜ್ಜಿ ಏನ್ ಹೇಳ್ತಿದ್ಯಾ?
ಆ ಹುಡ್ಗ ಯಾರು ಅಂತ ನನಗ್ ಗೊತ್ತು. ನಾನ್ ಹೇಳ? ಏ ಕಳ್ಳಿ, ನೀನ್ ಪ್ರೀತಿ ಮಾಡ್ತಾ ಇರೋದು ನಮ್ ಗಿರ್ಜನ್ ಮಗ ವಲ್ಲಭನ್ ತಾನೆ?
ನಾನ್ ಯಾಕೆ ಕಾಡ್ ಲವ್ ಮಾಡ್ಲಿ?
ಅಲ್ಲ ಅಮ್ಮೋ,
ಅಲ್ಲನೂ ಇಲ್ಲ ಬೆಲ್ಲನೂ ಇಲ್ಲ. ನಾನ್ ಮೊದ್ಲೇ ಟೆನ್ಷನ್ ಅಲ್ಲಿ ಇದ್ದೀನಿ, ನೀನ್ ಪಾಪನ ಹೆಸರು ಹೇಳಿ ನಂಗೆ ಇನ್ನೂ ಇರಿಟೇಟ್ ಮಾಡ್ತಿದ್ಯಾ?
ಅಲ್ವೇ?
ಏ ಹೋಗಜ್ಜಿ, ನೀನ್ ನಮ್ಮ ಅಜ್ಜಿ ಆಗಿದ್ದಕ್ಕೆ ಸುಮ್ನೆ ಇದೀನಿ, ಇಲ್ಲ ಅಂದ್ರೆ ತಲೆ ಮೇಲೆ ಮೊಟ್ಟುತ್ತಿದ್ದೆ. ಸುಮ್ನೆ ಹೋಗಜ್ಜಿ.
ಅಮ್ಮೋ, ನನಗೆ ಯಾಕೋ ಅವನ ಹೆಸರು ಹೇಳ್ತಿದ್ದಾಗೆ ನೀನ್ ನಾಚ್ಕೊಂಡು ನನ್ನ ಹತ್ರ ಹೇಳ್ತಿಲ್ಲ ಅಂತನ್ಸುತ್ತೆ. ನಿಜ ಹೇಳಿ ಬಂಗಾರಿ.
ಅಜ್ಜಿ!
ಯಾಕೆ ಯಾರು ಏನು ಮಾತಾಡ್ತಾ ಇಲ್ಲ? ಏನಾಯ್ತು?
ಅಯ್ಯೋ ಏನಿಲ್ಲ ಏನಿಲ್ಲ.
ಅವಳು ಯಾರು ಅಂತ ಕೇಳಿದ್ರೆ ಯಾರು ಏನು ಹೇಳ್ತಿಲ್ಲ.
ಇವಳ ನಮ್ಮ ಯಜಮಾನ್ರ ಅವಳನ್ನ ಪರಿಚಯ ಮಾಡ್ಸೋದ್ ಮರ್ತೋದ್ರು. ಅವಳು ನಮ್ ಸೊಸೆ ಮೀನಾ ಅಂತ.
ನಮಸ್ಕಾರ.
ಸೊಸೆನಾ? ಅದು ಹೇಗೆ?
ಅದು ನಮ್ ಎರಡನೇ ಮಗ ಕೇಶವ ಇದಾನಲ್ಲ, ಅವನ್ ಹೆಂಡತಿ.
ಹೌದಾ? ನಿಮ್ ಎರಡನೇ ಮಗನ್ಗೆ ಮದ್ವೆ ಆಗಿದ್ಯಾ?
ಹೌದು, ನಿಮಗ್ ಗೊತ್ತಿರ್ಲಿಲ್ವಾ? ಮಂಜಣ್ಣ ಹೇಳಿದ್ದಾರೆ ಅಂತ ಅನ್ಕೊಂಡೆ. ಮದ್ವೆ ಆಗಿ ಜಾಸ್ತಿ ದಿನ ಏನಾಗಿಲ್ಲ, ಈಗ ಒಂದ್ ತಿಂಗಳಾಗಿದೆ ಅಷ್ಟೇ.
ಹಾ, ಈಶ್ವರ್ ಅವರೇ, ಮುಂದಿನ ಮಾತುಕತೆ ಯಾವಾಗ ಇಟ್ಕೊಳ್ಳೋಣ? ಒಂದಿನ ನಿಶ್ಚಿತಾರ್ಥಕ್ಕೆ ಅಂತ ಇಟ್ಕೋಬೋದಲ್ವಾ? ಅದಕ್ಕಿಂತ ಮುಂಚೆ ನಮ್ಮನೆ ನೋಡ್ಬೇಕು ಅಂದ್ರೆ ಯಾವಾಗ ಬೇಕಾದ್ರೂ ಬರ್ಬೋದು.
ಹಾ, ಅದೆಲ್ಲ ಮಾತಾಡೋಣ. ಆದ್ರೆ ನಾನೊಂದು ಕೇಳ ನಂದಕುಮಾರ್ ಅವರೇ.
ಹಾ, ಕೇಳಿ.
ಮೊದಲನೇ ಮಗ ಇರೋವಾಗ ಮೊದಲನೇ ಮಗನಿಗೆ ಆಗ್ಬಿಟ್ಟು ಎರಡನೇ ಮಗನಿಗೆ ಮದ್ವೆ ಯಾಕೆ ಮಾಡಿದ್ರಿ? ದೊಡ್ಡ ಮಗನಿಗೆ ಮದ್ವೆ ಮಾಡಿ ಆಮೇಲೆ ಕ್ರಮೇಣವಾಗಿ ಎರಡನೇ ಮಗನಿಗೆ ಹುಡುಗಿ ನೋಡಕ್ ಹೋಗೋದನ್ನ ನಾನು ಕೇಳಿದ್ದೀನಿ. ಆದ್ರೆ ಇಲ್ಲೊಂಥರ ಉಲ್ಟಾ ಆಗಿದೆಯಲ್ಲ, ಯಾಕೆ ಅಂತ ಕೇಳ್ಬೋದಾ ನಂದಕುಮಾರ್ ಅವರೇ?